Hi hello ನಮಸ್ಕಾರ, ಮತ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆ್ಯಸ್ ಯೂಶುವಲ್ ನನ್ನ ಸೇಮ್ ಡೈಲಾಗ್. ಯಾರೆಲ್ಲ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಪ್ಲೀಸ್ ವೀಡಿಯೋನ ನೋಡೋದು ನೋಡ್ತಿದ್ದೀರಾ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಜಸ್ಟ್ ಏಯ್ಟ್ ಮಿನಿಟ್ಸ್ ಇದೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ನೀವಿವಾಗ ನೋಡ್ತಾ ಇರೋ ವೀಡಿಯೋ ಬಂದು ಒಂದು ವಾರದ ಲಾಸ್ಟ್ ಫ್ರೈಡೆಯಿಂದ ಈ ಸ್ಯಾಟರ್ಡೇವರೆಗೆ ಏನೇನಾಯಿತು ಅಂತ ಮಧ್ಯೆ ಮಧ್ಯೆ ಒಂದೊಂದು ದಿನದ ವೀಡಿಯೋನ ಎಲ್ಲ ಸೇರಿಸಿ ಒಂದು ಒಂದು ವೀಡಿಯೋ ಮಾಡಿದ್ದೀನಿ. Of course weekly recap video ಇದಾಗಿರುತ್ತೆ. ನನ್ನ ತಮ್ಮನ ಜೊತೆ ಕಾರಲ್ಲಿ ಫಸ್ಟ್ ಟೈಮ್ ಟೆಂಪಲ್ಗೆ ಹೋಗ್ತಿದ್ದೀನಿ. ನಾವು ಈ ಕಾರ್ ತೊಗೊಂಡ್ಮೇಲೆ ನನ್ನ ತಮ್ಮ ಫಸ್ಟ್ ಟೈಮ್ ಡ್ರೈವ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಿದ್ದಾನೆ. ನನಗಂತೂ ಸಿಕ್ಕಾಬಟ್ಟೆ ಖುಷಿ ಆಯಿತು. ಫಸ್ಟ್ ನಾನು ಬರಲ್ಲ ಅಂತ ಹೇಳಿ ಆಮೇಲೆ ಸಡನ್ನಾಗಿ ಪ್ಲ್ಯಾನ್ ಫಿಕ್ಸ್ ಆಯಿತು ಅಂತ ಹೇಳಿ ಟೆಂಪಲ್ಗೆ ಹೊರಟ್ವಿ. ಸಿಕ್ಕಾಬಟ್ಟೆ ಮಳೆ ಬರ್ತಾಯಿತ್ತು. ನಾವು ಹೋಗ್ತಿದ್ದಿದ್ದು ಮಂಡ್ಯದಲ್ಲಿರೋ ಕಾಳಮ್ಮನ ದೇವಸ್ಥಾನಕ್ಕೆ. ಮಂಡ್ಯದಲ್ಲಿ ತುಂಬ ಫೇಮಸ್ ದೇವಸ್ಥಾನ. ಆ್ಯಂಡ್ ನಾನಂತೂ ನನ್ನ ಮಗ ಹುಟ್ಟಿದ ಮೇಲೆ ಹೋಗಿರಲಿಲ್ಲ, ಮಗ ಹುಟ್ಟಿದ ಮೇಲೆ ಹೋಗಿದ್ದೆ, ಮಗಳು ಹುಟ್ಟಿದ ಮೇಲೆ ಕರ್ಕೊಂಡು ಹೋಗಿರಲಿಲ್ಲ. ತಾಯಿ ಈ ರೂಪದಲ್ಲಿ ಇವತ್ತು ಕರ್ಸ್ಕೊಂಡ್ಲು ನಮ್ಮನ್ನ. ನೀವು ಇವಾಗ ನೋಡ್ತಿರೋದೇ ಕಾಳಮ್ಮನ ದೇವಸ್ಥಾನ, ಕಾಳಿಕಾಂಬ ದೇವಸ್ಥಾನ ಇದು.
ಮಂಡ್ಯದ ಫೇಮಸ್ ಕಾಳಮ್ಮನ ದೇವಸ್ಥಾನ.
ಎಷ್ಟೊಂದು ಐತಿಹಾಸಿಕ ಘಟನೆಗಳಿಗೆ ಈ ದೇವಾಲಯ ಸಾಕ್ಷಿಯಾಗಿದೆ. ಎಲ್ಲ ಪೊಲಿಟಿಷಿಯನ್ಸ್, ಮಂಡ್ಯಕ್ಕೆ ಸಂಬಂಧಪಟ್ಟಂಥ ಸೆಲೆಬ್ರಿಟೀಸ್ ಈ ಟೆಂಪಲ್ಗೆ ವಿಸಿಟ್ ಮಾಡೇ ಮಾಡಿರ್ತಾರೆ. ತುಂಬ ಪವರ್ಫುಲ್ ದೇವಸ್ಥಾನ ಇದು. ಇಲ್ಲಿ ಚೌಲ್ಟ್ರಿಗಳು ಕೂಡ ಇದೆ, ಮದುವೆ ನಡೀತಿರುತ್ತೆ. ಎಷ್ಟೊಂದು ವರ್ಷ ಆದಮೇಲೆ ದೇವಸ್ಥಾನಕ್ಕೆ ಬಂದೆ ನೋಡಿ. ದೇವರ ಸಂಕಲ್ಪ ಯಾವಾಗಿರುತ್ತೋ ಆ ತಾಯಿ ಯಾವಾಗ ಆವಾಗ ತಾನಾಗಿ ತಾನೇ ನಮ್ಮನ್ನು ಕರ್ಸ್ಕೊಂಡು ಬಿಡ್ತಾಳೆ ಅನ್ನೋದಕ್ಕಿದೆ ಸಾಕ್ಷಿ. ಹೋಗೋ ಪ್ಲ್ಯಾನ್ ಒಂಚೂರು ಇರಲಿಲ್ಲ, ಸಡನ್ನಾಗಿ ಫಿಕ್ಸ್ ಆಗಿ ಬಂದು ದೇವಿ ದರ್ಶನ ಪಡೆದಿದ್ದು ಮನ್ಸಿಗೆ ತುಂಬಾ ಖುಷಿ ಆಯಿತು. ನೋಡ್ತಿದ್ದೀರಲ್ಲ ತಾಯಿ ದರ್ಶನ ಪಡೆದಿದ್ದು. ಆರೋಗ್ಯ ಸಮಸ್ಯೆ ಇದ್ದರೆ, ಮಕ್ಳಿಗೆ ಹುಷಾರಿಲ್ಲ ಅಂತಂದರೆ ಈ ದೇವಾಲಯದಲ್ಲಿ ತಾಯ್ತ ಕಟ್ಸಿದ್ರೆ ಮತ್ತು ಇಲ್ಲಿ ಬಂದು ತಡೆ ಒರೆಸಿದ್ರೆ ತುಂಬ ಒಳ್ಳೇದಾಗುತ್ತೆ ಅನ್ನೋ ಪ್ರತೀತಿ ಕಾಲದಿಂದಲೂ ನಡ್ಕೊಂಡು ಬಂದಿದೆ. ದೇವಸ್ಥಾನದೊಳಗೆ ಎಷ್ಟು ದೊಡ್ಡ ದೊಡ್ಡ ಬಸವಪ್ಪ ಬಂದಿದ್ವು, ಅದನ್ನು ಹಾಗೆ ವಿಡಿಯೋ ಮಾಡಿಕೊಂಡು ದರ್ಶನ ಚೆನ್ನಾಗಾಯಿತು ಅಂತ ಹೇಳಿ ಪಕ್ಕದಲ್ಲಿರೋ ಅರಳಿಕಟ್ಟೆಗೆ ಪ್ರದಕ್ಷಿಣೆ ಹಾಕೋದಿಕ್ಕೆ ಅಂತ ಹೇಳಿ ಬಂದ್ವಿ. ಅರಳಿಕಟ್ಟೆಗೆ ಪ್ರದಕ್ಷಿಣೆ ಹಾಕಿ ಇಲ್ಲಿ ಬಸವಪ್ಪನ ವಿಗ್ರಹ ಇತ್ತು, ಅಲ್ಲೂ ಕೂಡ ಬಸವಪ್ಪನ ಸುತ್ತ ಪ್ರದಕ್ಷಿಣೆ ಹಾಕಿದ್ವಿ. ಚಿಕ್ಕ ವಯಸ್ಸಿಂದ ನಾನು ಕೇಳ್ಕೊ ಬಂದಿರೋದು, ಶಿವನ ಹತ್ರ ಏನಾದರೂ ಬೇಡ್ಕೊಳ್ಬೇಕು ಅಂತ ಹೇಳಿದ್ರೆ ನಂದಿ ಕಿವಿಲಿ ಹೇಳಿದ್ರೆ ನಂದಿ ಹೋಗಿ ಶಿವನ ಹತ್ರ ಹೇಳ್ತಾನೆ ಅಂತ. ನಾನು ಚಿಕ್ಕ ವಯಸ್ಸಲ್ಲಿ ಯಾವಾಗಲೂ ಈಗಲೂ ಕೂಡ ಬಸವಪ್ಪನ ಕಿವಿಲಿ ನಾನು ಏನಾದರೂ ಹೇಳ್ತೀನಿ. ನೀವೆಲ್ಲ ಯಾರಾದರೂ ಹೀಗೆ ಮಾಡೋದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಕಾಳಮ್ಮನ ದೇವಸ್ಥಾನದ ಪಕ್ಕನೇ ಇಲ್ಲಿ ಬಿಸಿಲ ಮಾರಮ್ಮನ ದೇವಸ್ಥಾನ ಇತ್ತು. ಈ ತಾಯಿ ದರ್ಶನ ಕೂಡ ಆಯಿತು. ಅಮ್ಮ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಿಲ್ಲ ಅಂತ ಹೇಳಿ ಕೈ ಮುಗಿದು ದರ್ಶನ ಮಾಡಿ ಆಚೆ ಬಂದ್ವಿ.
ದರ್ಶನ ಎಲ್ಲ ಚೆನ್ನಾಗಾಯಿತು ಅಂತ ಹೇಳಿ ಆಲ್ಮೋಸ್ಟ್ ಮತ್ತೆ ಮಳೆ ಬರೋದಕ್ಕೆ ಶುರುವಾಯ್ತಾ ಶುರುವಾಗ್ತಾ ಇತ್ತು. ಮನೆ ಕಡೆ ಹೊರಡೋಣ ಅಂತ ಹೇಳಿ ಗಾಡಿ ಹತ್ತಿ ಮನೆ ಕಡೆ ಬಂದ್ವಿ. ಆ ರೋಡಲ್ಲಿ ಬರ್ತಾ ಗದ್ದೆಗಳಿಗೆಲ್ಲ ನೀರು ತುಂಬಿಟ್ಟಿತ್ತು, ಎಸ್ಪೆಷಲಿ ನಮ್ಮ ಗದ್ದೆಗಳಿರೋ ಕಡೆನೇ. ನೋಡಿ ಇಲ್ಲಿ ಯಾವ ರೀತಿ ನೀರು ತುಂಬಿದೆ ಅಂತ ಅದನ್ನು ಹಂಗೆ ವೀಡಿಯೋ ಕೂಡ ಮಾಡಿಕೊಂಡೆ. ನಿಜ ರೈತರು ಎಷ್ಟು ಕಷ್ಟಪಟ್ಟು ಬೆಳೆದಿರ್ತಾರೆ ನೋಡಿದ್ರೆ ನನಗೆ ನಿಜ ಹಳ್ಳ ತುಂಬಿ ಗದ್ದೆಗೆಲ್ಲ ನೀರು ಬಂದ್ಬಿಟ್ಟಿದೆ. ಈ ಕಡೆಯಿಂದ ಹೋಗ್ಬೇಕಾದ್ರೆ ಬೆಳಕಿತ್ತು, ವೀಡಿಯೋ ಮಾಡ್ಕೊಳ್ಳಿಲ್ಲ. ಬಟ್ ಆ ಕಡೆಯಿಂದ ಬರಬೇಕಾದ್ರೆ ಮಾಡಿಕೊಂಡೆ. ಅಷ್ಟಲ್ಲಿ ಅಷ್ಟೊತ್ತಿಗಾಗಲೇ ಕತ್ತಲೆ ಆಗ್ಬಿಟ್ಟಿತ್ತು. ನೋಡಿ ಎಷ್ಟು ನೀರು ಬಂದ್ಬಿಟ್ಟಿದೆ ಅಂತ ಮಳೆ ಬಂದು. ಈ ವರ್ಷದಲ್ಲಿ ಇಷ್ಟು ದೊಡ್ಡದಾಗಿ ಮಳೆ ಬಂದು ಗದ್ದೆಗೆಲ್ಲ ನೀರು ತುಂಬಿರೋದು ಇದೇ ಫಸ್ಟು ಈ ವರ್ಷದಲ್ಲಿ ಇದು ಹಿಂಗಾಗಿರೋದು ನೋಡಿ. ನಿಜ ಬೇಜಾರಾಯಿತು, ಎಷ್ಟು ಕಷ್ಟಪಟ್ಟು ವ್ಯವಸಾಯ ಮಾಡಿರ್ತಾರೆ, ಹಿಂಗಾದರೆ ಹೆಂಗೆ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಮನೆಗೆ ಬಂದ್ವಿ. ಇವಾಗ ನೋಡ್ತಿರೋದು ಬಂದು ಸ್ಯಾಟರ್ಡೆ ವಿಡಿಯೋ. ನಮ್ಮ ಹಳೆ ಮನೆ ಎದುರುಗಡೆ ಒಂದು ಕಾವಲಿ ಕಾಲುವೆ ಇದೆ, ಇದನ್ನು ನಾವು ಕೋಡಿ ಹಳ್ಳ ಅಂತ ಹೇಳ್ತೀವಿ. ಕೋಡಿ ಹಳ್ಳದಲ್ಲಿ ನೀರು ತುಂಬಿ ಹರಿತಾ ಇತ್ತು. ಅಲ್ಲೇ ಲೈವ್ ಮಾಡ್ತಾ ಇದ್ದೆ. ಹಾಗೆ ಲೈವ್ ಮುಗಿದ್ಮೇಲೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಇಲ್ಲಿ ನೋಡಿ ಎಷ್ಟು ಚಂದ ಇದೆ ಕೋಡಿ ಹಳ್ಳ. ಚಿಕ್ಕ ವಯಸ್ಸಲ್ಲಿ ಇಲ್ಲೇ ಆಟ ಆಡ್ತಾ ಇದ್ವಿ, ಪಾತ್ರೆ ತೊಳಿತಾ ಇದ್ವಿ, ಬಟ್ಟೆ ಒಗಿತಾ ಇದ್ವಿ. ಇವಾಗ ನೋಡ್ತಿರೋದು ಬಂದು ನನ್ನ ಬಾಲ್ಯ, ನಾವು ಹುಟ್ಟಿ ಬೆಳೆದ ಮನೆ. ಇವಾಗ ಮನೇಲಿ ಇರಲಿಲ್ಲ. ಈ ಮನೇಲಿ ನಾವು ಸ್ವಲ್ಪ ಭತ್ತಗಳನ್ನ ಹಾಕ್ಕೊಂಡಿದ್ವಿ. ನನ್ನ ಕಂಪ್ಲೀಟ್ ಚೈಲ್ಡ್ಹುಡ್ಡು ಇದ್ದಿದ್ದು ಇದೇ ಮನೇಲಿ. ಮಳೆ ಬಂದು ಗೋಡೆ ಕುಸ್ತೋಗಿತ್ತು. ನಿಜ ಫೀಲ್ ಆಯಿತು, ಎಷ್ಟೊಂದು ಚಿಕ್ಕ ವಯಸ್ಸಿನ ಕ್ಷಣಗಳನ್ನ ನಾವು ಕಳೆದಿದ್ದಿಲ್ಲೇ. ನಾವಾದ್ಮೇಲೆ ಸ್ವಲ್ಪ ಜನ ಬಾಡಿಗೆಗೂ ಇದ್ದರು. ಆಮೇಲೆ ಮನೆ ಚೇಂಜ್ ಮಾಡಿದ್ವಿ. ಏನಾದರೂ ಇರಲಿ, ನಾವು ಇರಲಿ ಇಲ್ಲದೆ ಹೋಗಲಿ, ಒಂದು ಮನೆ ಅನ್ನೋ ಸ್ಪೆಷಲ್ ಫೀಲ್ ಇರುತ್ತೆ ಅಲ್ವಾ. ಯಾವ ರೀತಿ ಬಿದ್ದಿದೆ ಅಂತ ನೋಡಿ ನೀವೇ ಮನೇನ. ಸಿಕ್ಕಾಪಟ್ಟೆ ಬೇಜಾರಾಯಿತು. ಅದು ಸದ್ಯಕ್ಕೆ ಯಾರು ಜನ ಇರಲಿಲ್ಲ. ದೇವರು ಹಾಗೆ ಜನ ಇದ್ದಿದ್ರೆ ಏನು ತೊಂದರೆ ಆಗ್ತಿತ್ತೋ ಏನೋ, ಯಾರು ಜನ ಇರಲಿಲ್ಲ, ದೇವ್ರು ಕಾಪಾಡಿದ್ದಾನೆ. ಇಲ್ಲಿ ನೋಡಿ ತುಳಸಿ ಗಿಡ ಮರದ ಥರ ಬೆಳೆದಿತ್ತು, ಅದಕ್ಕೆ ವೀಡಿಯೋ ಮಾಡಿಕೊಂಡೆ. ಆ್ಯಂಡ್ ಇವಾಗ ನೋಡ್ತಿರೋದು ಬಂದು ಸಂಡೇ ವೀಡಿಯೋ ಆಗಿರುತ್ತೆ. ಸಂಡೇ ನನ್ನ best best friend bride to be party ಇತ್ತು. ಎಲ್ಲರೂ ಸೇಮ್ ಸೇಮ್ ಡ್ರೆಸ್ ತೊಗೊಂಡಿದ್ವಿ, ಅದಕ್ಕೆ ರೆಡಿಯಾಗಿ ನಾನೊಬ್ಳೆ ಗಾಡಿ ಹತ್ತಿ ಹೊರಡ್ತಾ ಇದ್ದೆ. ಫುಲ್ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಅಲ್ಲಿ ಬ್ರೈಡ್ ಟು ಬಿಯಲ್ಲಿ. ಏನಕ್ಕಂದರೆ ಕೆಲವೊಬ್ಬರಿಗೆ ತೋರಿಸ್ಕೊಳಕ್ಕೆ ಇಷ್ಟ ಇರುತ್ತೆ, ಕೆಲವೊಬ್ಬರು ಪರ್ಮಿಷನ್ ತೊಗೊಳ್ದೆ ಹಾಕೋದು ಸರಿ ಅಲ್ವಾ, ಸರಿ ಅಲ್ಲ ಅಲ್ವಾ, ಅದಕ್ಕೋಸ್ಕರ ಅಲ್ಲಿ ಎಲ್ಲ ವೀಡಿಯೋ ಮಾಡ್ಕೊಳ್ಳಿಲ್ಲ. ಪಾರ್ಟಿ ಇದ್ದಿದ್ದು ಸೀಸನ್ಸಲ್ಲಿ, ಸೀಸನ್ಸ್ ಹೋಟೆಲಲ್ಲಿ. ನಾನು ಈ ಹೋಟೆಲಿಗೆ ಬಂದಿದ್ದು ಫಸ್ಟ್ ಟೈಮು. ಒಳಗೆಲ್ಲ ತುಂಬ ಚೆನ್ನಾಗಿತ್ತು, ಫೋಟೋಸ್ ತೊಗೊಳೋದಕ್ಕೆಲ್ಲ ಖುಷಿ ಆಯಿತು ನೋಡಿ. ನಾನು ಬಂದಾಗ ಇನ್ನೂ ಯಾರೂ ಬಂದಿರಲಿಲ್ಲ, ಇನ್ನೂ ಡೆಕೋರೇಷನ್ ಮಾಡ್ತಾಯಿದ್ರು. ಸೊ ಹೋಗಿ ಕೂತ್ಕೊಂಡು ನನ್ನ ಫ್ರೆಂಡ್ಸಿಗೆ ವೆಯ್ಟ್ ಮಾಡ್ತಾಯಿದ್ದೆ, ಇವರು ಹುಡ್ಗನ ಜೊತೆ ಮಾತಾಡಿಕೊಂಡು. ಇದಿಷ್ಟೇ ವೀಡಿಯೋ ಮಾಡ್ಕೊಳ್ಳೋದು, ಆಮೇಲೆ ಮತ್ತೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ. ಕೇಕ್ ಕಟ್ಟಿಂಗ್ ಮಾಡಿಸಿ ಒಂದಷ್ಟು ತುಂಬ ಫೋಟೋ ಶೂಟ್ ಮಾಡಿಸ್ಕೊಂಡು ಕೊನೆಯಲ್ಲಿ ಲಂಚ್ ಮಾಡಿ ಮನೆ ಕಡೆ ಬಂದ್ವಿ. ತುಂಬ ಖುಷಿ ಆಯಿತು. ನಾನು bride to be party attend ಮಾಡ್ತಿರೋದು ಕೂಡ ಇದೇ ಫಸ್ಟು. ಎಲ್ಲ ಆದಮೇಲೆ ಕ ಕೇಕೆಲ್ಲ ಇಟ್ಕೊಂಡು ಲಂಚ್ ತಿನ್ಕೊಂಡು ಒಂದು ಫೈವ್ ಓ ಕ್ಲಾಕ್ ಹಂಗೆ ಆಗಿತ್ತು ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರೊಳಗೇ.
Bride to be party ಅಂತೂ ತುಂಬ ಚೆನ್ನಾಗಿತ್ತು. ಯಾರನ್ನೂ ತೋರ್ಸೋದು ಬೇಡ ಅಂತ ಹೇಳಿ ಬರೀ ಫುಡ್ದಷ್ಟೇ ವೀಡಿಯೋ ಮಾಡಿಕೊಂಡೆ. ಇನ್ನು ಮನೆ ಮನೆಗೆ ಬಂದು ಹಳೆ ಮನೆ ಹತ್ರ ಬಂದೆ, ಹಂಚೆಲ್ಲ ಬಿಚ್ಬಿಟ್ಟಿದ್ರು, ಇನ್ನೆಲ್ಲ ಕುಸ್ತೋಗುತ್ತೆ ಅಂತ ಹೇಳಿ. ಇಲ್ಲಿ ಭತ್ತ ಮಡಗಿದ್ವಲ್ಲ, ಅದನ್ನೆಲ್ಲ ತುಂಬಿಸಿ ಬೇರೆ ಕಡೆ ಶಿಫ್ಟ್ ಮಾಡ್ತಾಯಿದ್ರು. ನಮಗೂ ಈಗ ಸದ್ಯಕ್ಕೆ ಮಡಗೋದಕ್ಕೆ ಮನೆ ಆಪ್ಷನ್ ಇಲ್ಲ. ಪಕ್ಕ ನಮ್ಮ ದೊಡ್ಡಮ್ಮ ಅವ್ರ ಮನೆ ಇತ್ತು, ಅವ್ರ ಮನೆಗೆ ತೊಗೊಂಡೋಗಿ ಅಲ್ಲಿ ಇಟ್ಟಿದ್ದಾಯಿತು. ಹೆಂಗಿದ್ದ ಮನೆ ಹೆಂಗಾಯಿತು ಅಂತ ನೋಡಿ ನಿಜ ಬೇಜಾರಾಗ್ತಿದೆ. ಆ್ಯಂಡ್ ಇದು ಮತ್ತೆ ಬಂದು ಬುಧವಾರದ ವೀಡಿಯೋ, ಸಣ್ಣ ಕ್ಲಿಪ್ಪು. ಅಮ್ಮನ ಗಾಡೀಲಿ ಕರ್ಕೊಂಡು ಈ ಬಳ್ಳಾರಮ್ಮನ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದೆ. ಪ್ರೀವಿಯಸ್ ವೀಡಿಯೋದಲ್ಲಿ ಹಾಕಿದ್ದೆ ಕೂಡ. ತುಂಬ ಇಲ್ಲಿ ಎಳ್ನೀರಲ್ಲಿ ದೀಪ ಹಚ್ತಾರೆ ಅಂತ ಹೇಳಿ ಬಂದು ದರ್ಶನ ಮಾಡಿಕೊಂಡು ದೇವಿ ದರ್ಶನ ಪಡೆದು ಮನೆಗೆ ಹೋದ್ವಿ. ತಾಯಿ ಒಳ್ಳೇದು ಮಾಡು, ಯಾರ್ಯಾರು ವೀಡಿಯೋ ನೋಡ್ತಿದ್ದಾರೆ ಎಲ್ರಿಗೂ ಒಳ್ಳೇದು ಮಾಡು ತಾಯಿ. ಆ್ಯಂಡ್ ನೆಕ್ಸ್ಟು ಇದು ಇನ್ನು ಯಾವಾಗಿಂದ ಅಂತ ಕ್ಲಿಪ್ ಗೊತ್ತಿಲ್ಲ. ನನ್ನ ಮಗಳು ನಂದೇ ಶಾರ್ಟ್ಸಿಗೆ ಟಿ ವಿಲಿ ನೋಡ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ಲು, ಅದು ಕ್ಯಾಪ್ಚರ್ ಆಗಿಲ್ಲ. ಇವಾಗ ಮಲ್ಕೊಂಡು ನೋಡ್ತಿದ್ದಾಳೆ. ಫೈನಲಿ ಇವಾಗ ನೋಡ್ತಿರೋದು ಬಂದು ಸ್ಯಾಟರ್ಡೇ ಕ್ಲಿಪ್ ಆಗಿರುತ್ತೆ. ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇತ್ತು. ಮಿಡ್ ಟರ್ಮ್ ಎಕ್ಸಾಮ್ ಆಗಿತ್ತಲ್ಲ, ಅದ್ರದ್ದು ಪೇರೆಂಟ್ಸ್ ಮೀಟಿಂಗ್ ಇವಾಗ ಇಟ್ಕೊಂಡಿದ್ರು. ನಾನು ರೆಡಿ ಆದೆ, ಜೀನ್ಸು ಟೀ ಶರ್ಟ್ ಹಾಕ್ಕೊಂಡು ಪೇರೆಂಟ್ಸ್ ಮೀಟಿಂಗ್ ಹೋಗೋದಕ್ಕೆ ರೆಡಿಯಾಗಿ ಹೆಂಗೆ ಬರ್ತಿದ್ದಾನೋ ನನ್ನ ಮಗ. ನಾನು ಅರ್ಧ ಸಿಕ್ಕಾಪಟ್ಟೆ ಸ್ಟ್ರೆಸ್ ತಗೊಂಡು ಹೇಳ್ಕೊಟ್ಟಿದ್ದೆ ನಂದೇ ಎಕ್ಸಾಮ್ ಅನ್ನೋ ಥರ. ಯಾವ ರೀತಿ ಬರ್ದಿರ್ತಾನೋ ಅಂತ ಯೋಚನೆ ಮಾಡಿಕೊಂಡೇ ಸ್ಕೂಲ್ ಕಡೆಗೆ ಹೋದೆ. ಇಷ್ಟು ಶಾಂತ ವಾತಾವರಣದಲ್ಲಿ ನನ್ನ ಮಗನ ಸ್ಕೂಲಿದೆ, ಚಿನ್ಮಯ ವಿದ್ಯಾಲಯ ಅಂತ ಹೇಳಿ. ಸ್ಕೂಲೊಳಗೆ ಹೋದ್ವಿ, ಪೇರೆಂಟ್ಸ್ ಮೀಟಿಂಗು. ಅಲ್ಲಿ ಪರವಾಗಿಲ್ಲ, ಅವ್ನ ಮಟ್ಟಕ್ಕೆ ಚೆನ್ನಾಗಿ ತೆಗ್ದಿದ್ದ ಮಾರ್ಕ್ಸು. ಲಾಸ್ಟ್ ಸರಿಗೂ ಈ ಸಲಿಗೂ ಅವನು ಇಂಪ್ರೂವೈ ಇಂಪ್ರೂವೈಸ್ ಆಗಿದ್ದಾನೆ, ಅಳೋದಿಲ್ಲ, ಇವಾಗ ನಗ್ತಾ ಬೋಲ್ಡ್ ಆಗಿದ್ದಾರೆ ಅಂತ ಮ್ಯಾಮ್ ಹೇಳಿದ್ರು. ಅದನ್ನು ಹೇಳಿ ಕೇಳಿ ಖುಷಿ ಆಯಿತು. ಆ್ಯಂಡ್ ಮ್ಯಾಥ್ಸ್ ಮತ್ತು ಕನ್ನಡದಲ್ಲಿ ಮಾರ್ಕ್ಸ್ ತುಂಬ ಚೆನ್ನಾಗಿ ತೆಗ್ದಿದ್ದ. ಸೆವೆಂಟಿಗೆ ಮ್ಯಾಥ್ಸಲ್ಲಿ ಸಿಕ್ಸ್ಟಿ ಏಯ್ಟು ಆ್ಯಂಡ್ ಕನ್ನಡದಲ್ಲಿ ಸಿಕ್ಸ್ಟಿ ಫೋರ್. ಕನ್ನಡ ಸ್ಟೂಡೆಂಟ್ ಮಗ ಕನ್ನಡದಲ್ಲಿ ಮಾರ್ಕ್ಸ್ ಚೆನ್ನಾಗಿ ತೆಗೆದು ನನ್ನ ಹೆಸರು ಉಳಿಸ್ಬಿಟ್ಟ. ಪೇರೆಂಟ್ಸ್ ಮೀಟಿಂಗ್ ಮುಗಿಸಿ ಮನೆಗೆ ಬಂದು ಪಾಪುನ ಎತ್ಕೊಂಡು, ಹೊಸಳ್ಳಿಲಿ ಬೇಬಿ ನೋಡಬೇಕಿತ್ತು ಪಾಪುನ, ಅದಕ್ಕೇ ಪಾಪುನ ಎತ್ಕೊಂಡು ಮಂಡ್ಯ ಕಡೆ ಬಂದ್ವಿ. ಅದಾದಮೇಲೆ ಮತ್ತೆ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಆ್ಯಂಡ್ ಇವಾಗ ನೋಡ್ತಿರೋದು ನಮ್ಮ ಮಂಡ್ಯದ ಸ್ಟೇಡಿಯಂ, ಅದನ್ನು ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಯಾರೆಲ್ಲ ಇಷ್ಟೊತ್ತು ವೀಡಿಯೋ ನೋಡಿದ್ದೀರಾ ತುಂಬ ತುಂಬ thank you. ಏನಾದರೂ ತಪ್ಪು ಮಾಡಿದರೆ ದಯವಿಟ್ಟು ಕ್ಷಮಿಸಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಈ ವೀಕ್ಲಿ ರೀಕ್ಯಾಪ್ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. Bye bye, thank you for watching.